ನಮಸ್ತೆ ಸ್ನೇಹಿತರೆ, ಬಸವಣ್ಣನವರ ವಚನಗಳಲ್ಲಿ ತ್ರಿವಿಧ ದಾಸೋಹವನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಈ ಹಿಂದಿನ ತರಗತಿಯಲ್ಲಿ ಅನೇಕ ವಚನಗಳನ್ನು ನೋಡಿದ್ವಿ. ಮುಂದಿನ ಸುಮಾರು ಏಳು ವಚನಗಳನ್ನು ಏನು ಅಂದರೆ ನಾವು ನೋಡ್ತೀವಿ. ಮೊದಲ ವಚನ, ಚೆನ್ನಯ್ಯನ ಮನೆಯ ದಾಸನ ಮಗನು ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಅವರಿಬ್ಬರು ಹೊಲದಲ್ಲೂ ಬೆರಣಿಗೆ ಹೋಗಿ ಸಂಘವ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವನ ಸಾಕ್ಷಿ. ಬಸವಣ್ಣನವರು ಜಾತಿರಹಿತವಾದಂಥ ಸಮಾಜ ನಿರ್ಮಾಣದಲ್ಲಿ ನಿರತರಾಗಿದ್ದಂಥವ್ರು. ಜಾತಿಯ ಕಾರಣದಿಂದಲೇ ದೊರೆಯುವ ಗೌರವ ಆದರಗಳು ಅವರ ಭಾವನೆಯನ್ನು ಕೆಣಕಿತ್ತು. ಯಾಕಂದರೆ ಅವ್ರು ಮೂಲತಃ ಏನು ಅಂತಂದರೆ ಬ್ರಾಹ್ಮಣ ಕುಟುಂಬದಿಂದ ಬಂದಂಥವರು. ಹೀಗಾಗಿ ಅನೇಕ ಗೌರವ ಆದರಗಳೇನು ಅಂದರೆ ಅವ್ರಿಗೆ ದೊರೀತಾ ಇತ್ತು. ಆದರೆ ಅದು ಅವರಿಗೆ ಇಷ್ಟವಾಗ್ತಾ ಇರಲಿಲ್ಲ. ಆದ್ದರಿಂದ ಅವರು ಸಾಮಾನ್ಯ ಮಾದಿಗನಾದ ಚೆನ್ನಯ್ಯನ ಮಗ ಹಾಗೆ ಡೋಹರನಾದ ಕಕ್ಕಯ್ಯನ ಮಗಳು, ಹೊಲದಲ್ಲಿ ಬೆರಣಿಗೆ ಹೋಗಿ ಸಂಘ ಮಾಡಿ ಅವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಇದಕ್ಕೆ ಕೂಡಲ ಸಂಗಮ ದೇವನೇ ಸಾಕ್ಷಿ ಅಂತ ಹೇಳ್ತಾರೆ. ಅಂದರೆ ಪ್ರಾಯಕ್ಕೆ ಬಂದಂಥ ಹುಡುಗ ಹುಡುಗಿ ಹೊಲದಲ್ಲಿ ಹೋದಾಗ ಅನಿರೀಕ್ಷಿತವಾಗಿ ಸಂಘ ಮಾಡಿದಾಗ ಹುಟ್ಟಿದಂಥ ಮಗನೇ ನಾನು ಅಂತ ಹೇಳ್ತಾರೆ. ಅಂದರೆ ಅವ್ರ ದಂಪತಿಗಳೂ ಅಲ್ಲ, ಅಂಥವರಿಗೆ ಹುಟ್ಟಿದಂಥ ಮಗ ನಾನು ಅಂತ ಹೇಳಿ ಸರ್ವೇ ಸಾಮಾನ್ಯವಾಗಿ ಸಮಾಜದಲ್ಲಿ ನಾವು ಆ ರೀತಿ ಹೇಳೋದಕ್ಕೆ ಹಿಂಜರಿಕೆಯನ್ನು ಮಾಡ್ತೀವಿ ಆ ಥರ ಇದ್ದಂಥ ಸಂದರ್ಭದಲ್ಲಿ. ಆದರೆ ಬಸವಣ್ಣನವರು ಹಿಂಜರಿಕೆ ಇಲ್ಲದೆ ದಂಪತಿಗಳು ಅಲ್ಲದೇ ಇರುವಂತಹ ಸಂಘ ಮಾಡಿದ ಅವರಿಬ್ಬರಿಗೆ ಏನು ಅಂದರೆ ನಾನು ಹುಟ್ಟಿದವನು ಅನ್ನೋಂಥದ್ದನ್ನು ಹೇಳ್ತಾರೆ. ಇದಕ್ಕೆ ಕೂಡಲ ಸಂಗಮ ದೇವನೇ ಸಾಕ್ಷಿ ಅಂತ ಹೇಳ್ತಾರೆ. ಕಾರಣ, ಬಸವಣ್ಣನವರು ತಾವು ಉತ್ತಮ ಕುಲದವರಾದರೂ ತಾನು ನಿಮ್ನ ವರ್ಗಕ್ಕೆ ಸೇರಿದವನು ಅಂತ ಕಲ್ಪಿಸಿ ಹೇಳ್ಕೊತಾರೆ. ಕಾರಣ, ಜಾತಿ ವ್ಯವಸ್ಥೆ ಅವ್ರಿಗೆ ಇಷ್ಟ ಇರಲಿಲ್ಲ. ಆ ಜಾತಿ ವ್ಯವಸ್ಥೆಯನ್ನು ಕಟುವಾಗಿ ಏನು ಅಂದರೆ ತಮ್ಮ ವಚನಗಳಲ್ಲಿ ಟೀಕಿಸ್ತಾರೆ ಅನ್ನೋದೇ ಇದರದ ಒಂದು ಅರ್ಥ. ಮುಂದಿನ ವಚನ, ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದೊಳು ಓಲಾ ಓಲಾ ಓಲಾಡಲಾರೆನು ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು, ಮಹಾದಾನಿ ಕೂಡಲ ಸಂಗಮ ದೇವ.
ಭಕ್ತ ಸಮೂಹದ ನೇತಾರರು ಯಾರು ಅಂದರೆ ಬಸವಣ್ಣವರು. ಹೀಗಾಗಿ ಅವರಿಗೆ ಎಲ್ಲ ಕಡೆಗೆ ಎಲ್ಲ ಶರಣರಿಂದ ಏನು ಅಂದರೆ ಗೌರವ ಲಭಿಸ್ತಾ ಇತ್ತು. ಆದರೆ ಈ ಗೌರವ ಆದರಗಳನ್ನು ದುರ್ಲಾಭ ಪಡೆದು ಬಸವಣ್ಣನವರು ಸರ್ವಾಧಿಕಾರಿಯಂತೆ ಮೆರಿಲಿಲ್ಲ ಅಂತ ಹೇಳ್ತಾರೆ. ಮರಿಬಹುದಾಗಿತ್ತು ಸರ್ವಾಧಿಕಾರಿಯಂತೆ, ಸಾಕಷ್ಟು ಜನ ಶರಣರು ಅವ್ರ ಹಿಂದೆ ಇದ್ದರು. ಆದರೆ ಅವರಿಗೆ ಯಾವುದೇ ರೀತಿಯಾದಂಥ ಅಧಿಕಾರದ ಮೋಹ ಇರಲಿಲ್ಲ ಅಂತ. ಸೇವಾ ಮನೋಭಾವನೆ ಮೂಲಕವೇ ಸಮಾಜ ಬದಲಾವಣೆ ಸಾಧ್ಯ ಅಂತ ನಂಬಿಕೆ ಹೊಂದಿದ್ದಂಥವ್ರು. ಆದ್ದರಿಂದಲೇ ಶರಣರೊಡನೆ ತಮಗಿರುವಂಥ ಸಂಬಂಧವನ್ನು ಹಸುವಿನೊಡನೆ ಕರುವಿಗಿರುವಂಥ ಸಂಬಂಧಕ್ಕೆ ಹೋಲಿಸ್ತಾರೆ. ಹಾಲು ಬೇಕಾದಂಥ ಕರು ತಾಯಿ ಹಸುವಿನ ಪಾದದ ಅಡಿಯಲ್ಲಿ ಕೆಚ್ಚಲಿಗೆ ಬಾಯಿ ಹಾಕಿದಾಗ ಕಂದನ ಪ್ರೀತಿಗೆ ಮನಸ್ಸು ಒತ್ತಿದಂಥ ಆ ತಾಯಿ ಹಸು ಹಾಲನ್ನು ಧಾರೆಯಾಗಿ ಸುರಿಸ್ತದೆ. ಅದು ಬಿಟ್ಟು ತಾಯಿ ಹಸುವಿನ ಮೇಲೇರಿ ಕರು ಕೂತ್ಕೊಂಡ್ರೆ ಅದಕ್ಕೆ ಹಾಲು ಸಿಗೋದಿಲ್ಲ. ಅಂತೆಯೇ ಅಹಂಕಾರದಿಂದ ಶರಣರ ಮೇಲೆ ಹೋದರೆ ಅಧಪತನ, ನರಕವೇ ಗತಿ ಅಂತ ಹೇಳ್ತಾರೆ ವಚನಕಾರರು. ಆದ್ದರಿಂದ ಅವ್ರ ಮೇಲೆ ಸರ್ವಾಧಿಕಾರವನ್ನು ಸಾಧಿಸದೆ ಅವರೊಂದಿಗೆ ಪ್ರೀತಿಯಿಂದ ಇದ್ದರೆ ಆ ಶರಣರ ಸಂಘ ಏನು ಅಂದರೆ ಅಲ್ಲಿ ಹೆಜ್ಜೆಯನ್ನು ಸವೆದ ಅನ್ನುವಂಥ ಮಾತನ್ನು ಅವರಿಲ್ಲಿ ಈ ವಚನದ ಮೂಲಕ ಹೇಳ್ತಾರೆ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯನೇ ಕರುಣಿಸಯ್ಯ. ಸಮಾಜದಲ್ಲಿ ಸಾಕಷ್ಟು ಬಾರಿ ನಾವು ಹುದ್ದೆ ಅಧಿಕಾರಕ್ಕೋಸ್ಕರ ಆಸೆ ಪಡ್ತೀವಿ. ಅಷ್ಟೇ ಯಾಕೆ, ಬ್ರಹ್ಮ, ವಿಷ್ಣು, ರುದ್ರ ಈ ತ್ರಿಮೂರ್ತಿಗಳು ತ್ರಿಗುಣ ಸ್ವರೂಪಿಗಳಾಗಿದ್ದು ಪ್ರಕೃತಿ ಸೃಷ್ಟಿಗೆ, ಪ್ರಕೃತಿ ನಡೆಯೋದಕ್ಕೆ ಕಾರಣ ಆಗಿದ್ದಾರೆ. ಸೃಷ್ಟಿ, ಸ್ಥಿತಿ, ಲಯ ಅಂತ ಇವ್ರ ಮೂರನ್ನು ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರನ್ನ ಹೇಳ್ತೀವಿ. ಇಂಥ ಪದವಿಯನ್ನು ಬಯಸೋದಿಲ್ಲ ಬಸವಣ್ಣವರು. ಯಾಕಂದರೆ ಶಿವಶರಣರು ಸಚ್ಚಿದಾನಂದ ಸ್ವರೂಪವಾದಂದ ಹೊಚ್ಚ ಹೊಸದೊಂದು ದೃಷ್ಟಿಗೆ ಕಾರಣೀಕರ್ತರು ಅಂತ. ಯಾವುದೇ ಸೃಷ್ಟಿಗೆ ಕಾರಣೀಕರ್ತರಲ್ಲ, ಹೊಸ ದೃಷ್ಟಿಕೋನಕ್ಕೆ ಏನು ಅಂದರೆ ಅವ್ರು ಕಾರಣೀಕರ್ತರು. ಆದ್ದರಿಂದ ಬಸವಣ್ಣನವರು ತಮಗಂಥ ಯಾವ ಪದವಿನೂ ಬೇಡ ಅಂತ ಹೇಳ್ತಾರೆ. ಅವರು ಸ್ವತಃ ಶಿವಶರಣರಾಗಿರೋದ್ರಿಂದ ಅವರ ದೃಷ್ಟಿಕೋನವೇ ಬೇರೆ ಅಂತ. ಅವರು ಸಹ ಅಧಿಕಾರದಲ್ಲಿದ್ದರು. ಮೊದಲು ಕರ್ಣಿಕರಾಗಿರ್ತಾರೆ, ನಂತರ ಪ್ರಧಾನಮಂತ್ರಿಯಾಗಿದ್ದವರು. ಆದರೆ ಎಂದೂ ಆ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಂಥವ್ರಲ್ಲ ಅಂತ. ಆ ಕಾರಣದಿಂದ ಅವ್ರಿಗೆ ಯಾವ ಪದವಿಯೂ ಬೇಡ ಅಂತ ಹೇಳಿ ಹೇಳ್ತಾರೆ. ಬದಲಾಗಿ ಸದ್ಭಕ್ತರ ಪಾದ ಸೇವೆಯೇ ಮಹಾಪದವಿ ಅಂತ ಅಂದ್ಕೊಂಡು ಅದನ್ನೇ ನನಗೆ ಕರುಣಿಸು ಅಂತ ಆ ಕೂಡಲ ಸಂಗಮನಲ್ಲಿ ಪ್ರಾರ್ಥಿಸ್ತಾರೆ. ಅರ್ಥ ಇದರಲ್ಲಿ ನಾವು ಯಾವಾಗಲೂ ಪದವಿ ಅಧಿಕಾರದಿಂದ ಮನುಷ್ಯರನ್ನು ಓಲೈಕೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಬದಲಾಗಿ ಈ ಜೀವಕ್ಕೆ ದೇವರ ಒಲುಮೆ ಒಂದಿದ್ರೆ ಸಾಕು ಅನ್ನುವಂಥದ್ದೇ ಈ ವಚನದ ಒಂದು ಅರ್ಥ ಅಂತ ಹೇಳಬಹುದು. ಮುಂದಿನ ಒಂದು ವಚನ, ಕಾಗೆ ವಿಷ್ಟಿಸುವ ಹೊನ್ನ ಕಳಸಬಹುದರಿಂದ ಒಡೆಯರು ಜೋಗೈಸುವ ಚಮ್ಮಾವುಗೆಯ ಮಾಡಯ್ಯ. ಅಯ್ಯ, ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವುಗೆಯ ಮಾಡಯ್ಯ. ಕರ್ಮಾವಲಂಬನಃ ಕೇಚಿತ್ ಕೇಚಿತ್ ಜ್ಞಾನಾವಲಂಬನ ವಯಂ ತು ಶಿವಭಕ್ತನಾಂ ಪಾದಕಸ್ಯಾವಲಂಬನಂ ಕೂಡಲ ಸಂಗಮದೇವ ನಿಮ್ಮ ಸೆರಗೊಡ್ಡಿ ಬೇಡುವೇನೆನ್ ಬೇಡುವುದೊಂದೇ ವರವ ಕರುಣಿಸಯ್ಯ. ಸರ್ವೇ ಸಾಮಾನ್ಯವಾಗಿ ದೇವಸ್ಥಾನ ಮಂದಿರದ ಮೇಲೆ ಹೊಳೆಯುವಂಥ ಬಂಗಾರದ ಕಳಶ ಇರ್ತದೆ, ಬಹಳಷ್ಟು ಎತ್ತರದಲ್ಲಿರ್ತದೆ. ಅದು ಹಿರಿತನದ ಪ್ರತೀಕ, ದೊಡ್ಡತನದ ಪ್ರತೀಕ ಅಂತ ಹೇಳ್ತೀವಿ. ಆದರೆ ಆ ದೊಡ್ಡತನದಲ್ಲಿ ಸುಖವಿಲ್ಲ ಅಂತ ಬಸವಣ್ಣನವರ ಅಭಿಪ್ರಾಯ. ಏಕೆಂದರೆ ಅಲ್ಲಿ ಆ ಕಳಸದ ಮೇಲೆ ಕಾಗೆ ಬಂದು ಕೂತ್ಕೊಂಡು ಹೊಲಸು ಮಾಡಿಬಿಡ್ಬೋದು ಅಂತ, ಆ ಹೊಲಸು ಗರ್ಭಗುಡಿಯಲ್ಲೂ ಪ್ರವೇಶಿಸ್ಬೋದು ಅನ್ನುವಂಥದ್ದು. ಅಂದರೆ ಇಲ್ಲಿ ಅವರು ಹೇಳ್ತಿರೋದು ಆ ಪುರೋಹಿತಶಾಹಿಯನ್ನು ವಿರೋಧಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ದೇವಸ್ಥಾನದಲ್ಲಿರುವಂಥ ಪೂಜಾರಿ ತನ್ನ ಹೊಟ್ಟೆಪಾಡಿಗೋಸ್ಕರ ಮಾಡುವಂಥ ಕೆಲಸವನ್ನು ಇಲ್ಲಿ ಅದರ ವಿರುದ್ಧ ಏನು ಅಂದರೆ ವ್ಯಕ್ತಪಡಿಸೋದು, ಅದಕ್ಕೆ ಆ ಥರ ಹೋಲಿಸುವಂಥದ್ದು ಅಂತ. ಅಲ್ಲಿ ಕಳಶ ಅಂದರೆ ದೇವರು, ಕಾಗೆ ಅಂದರೆ ಆ ಪುರೋಹಿತ ವರ್ಗ ಅನ್ನುವಂಥದ್ದು, ಅದನ್ನು ವಿರೋಧಿಸುವಂಥ ಮಾತನ್ನು ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಬಸವಣ್ಣವ್ರು ಹೇಳುವಂಥದ್ದೇನು ಅಂತಂದರೆ, ಅಂತಹ ಹಿರಿತನ ಏನು ಅಂದರೆ ನನಗೆ ಬೇಡ, ಅದಕ್ಕೆ ಆಸೆ ಪಡದೆ ಅವರು ನಾನು ಎಲ್ಲರಿಗಿಂತ ಕಿರಿಯ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವುಗೆ ಮಾಡು ಎಂದು ಪ್ರಾರ್ಥಿಸ್ತಾರೆ. ಚಮ್ಮಾವುಗೆ ಅಂದರೆ ಚಪ್ಪಲಿ, ಚರ್ಮದ ಚಪ್ಪಲಿ ಅಂತ, ಚರ್ಮದಿಂದ ತಯಾರಿಸಿದಂಥ. ನೋಡಿ, ನನಗೆ ಯಾವ ದೇವಸ್ಥಾನದ ಕಳಶ ಆಗುವುದು ಇಷ್ಟವಿಲ್ಲ, ನನಗೆ ಆ ಶಿವಶರಣರ ಹಾಕುವಂಥ ಚಪ್ಪಲಿ ಆಗಬೇಕು ಅಂತ ಆ ಕೂಡಲ ಸಂಗಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಯಾಕಂದರೆ ಅವರ ಕಾಲಿಗೆ ಚಪ್ಪಲಿ ಆಗಿರೋದ್ರಿಂದ ಅವರಿಂದ ಒಡನಾಟ ಸಿಗ್ತದೆ, ಅದರಿಂದ ರಕ್ಷಣೆ, ಸುಖ, ಆನಂದಗಳನ್ನು ಕಂಡುಕೊಳ್ತೀನಿ ಅಂತ ಆ ಕೂಡಲ ಸಂಗಮನನ್ನು ಈ ವಚನದ ಮೂಲಕ ಏನು ಮಾಡ್ತಾರೆ ಅಂದರೆ ಕೇಳಿಕೊಳ್ತಾರೆ ಬಸವಣ್ಣನವರು.
ನೀ ನಿಕ್ಕಿದ ಬೀಯದಲ್ಲಿ ವಂಚನೆಯುಳ್ಳರೆ ಸಂಗ ನಿಮ್ಮ ತೊತ್ತುತನಕ್ಕೆ ದೂರವಯ್ಯ. ಕದ್ದು ತಿಂದರೆ ಕೈ ಹಿಡಿದೊಮ್ಮೆ ಬಡಿದು ತುಡುಗಿತನವನ್ನು ಬಿಡಿಸಯ್ಯ. ಜಂಗಮ ಮನೆಗೆ ಬಂದಲ್ಲಿ ಓಸರಿಸಿದರೆ ಹಿಡಿದು ಮೂಗ ಕೊಯ್ ಕೊಯ್ಯಯ್ಯ ಕೂಡಲ ಸಂಗಮ ದೇವ. ನೀನು ಅಂದರೆ ಇಲ್ಲಿ ಶಿವ ಅಂತ, ಶಿವನೇ ಈ ಸಂಪತ್ತನ್ನು ಭಿಕ್ಷೆ ರೂಪದಲ್ಲಿ ನೀಡಿರುವಂಥದ್ದು ಅಂತ. ಆ ಸಂಪತ್ತನ್ನು ವಂಚನೆ ಇಲ್ಲದೆ ಜಂಗಮದೊಡನೆ ಹಂಚಿ ತಿನ್ನಬೇಕು ಅಂತ ಹೇಳ್ತಾರೆ ಬಸವಣ್ಣವರು. ಅಷ್ಟೇ ಅಲ್ಲದೆ ಆ ಶಿವ ಕೊಟ್ಟದ್ದು ಸಾಲ್ ಸಾಲದೆ ಹೋದರೆ ದುರ್ಮಾರ್ಗದಲ್ಲಿ ಧನಾರ್ಜನೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನೇ ತುಡುಗುತನ ಅಂತ ಹೇಳುವಂಥದ್ದು. ಅದ್ರ ಜೊತೆಗೆ ಮನೆಗೆ ಬಂದಂಥ ಜಂಗಮರ ಬಗ್ಗೆ ಮುಖ ತಿರುಗಿಸಿ ಉದಾಸೀನ ಮಾಡಿದರೆ ನೀನು ನನ್ನ ಮೂಗನ್ನು ಕೊಯ್ದು ದಂಡನೆಯನ್ನು ನೀಡು ಅಂತ ಹೇಳ್ತಾರೆ. ಅದರ ಜೊತೆಗೆ ತುಡುಗುತನ, ಕದ್ದು ತಿನ್ನುವ ಬುದ್ಧಿಯನ್ನು ಸಹ ಬಿಡಿಸು. ಕದ್ದು ತಿನ್ನುವ ಬುದ್ಧಿ ಅಂತಂದರೆ ಇಲ್ಲಿ ಸಂಪತ್ತು ಸಂಗ್ರಹಣೆಯನ್ನು ವಿರೋಧಿಸುವಂಥ ಕೆಲಸವನ್ನು ಬಸವಣ್ಣ ಅಷ್ಟೇ ಅಲ್ಲ, ಇಡೀ ವಚನಕಾರರೇ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಸಂ ಸಂಪತ್ತು ಸಂಗ್ರಹವನ್ನು ವಿರೋಧಿಸ್ತಾರೆ. ಹೀಗಾಗಿ ಆ ಕದ್ದು ತಿನ್ನುವ ಅಂದರೆ ಅರ್ಥಾತ್ ಇಲ್ಲಿ ಆ ಸಂಪತ್ತನ್ನು ಜಂಗಮರಿಗೆ ಹಂಚದೆ ತಾನೇ ಇಟ್ಕೊಳ್ಳುವಂಥದ್ದು, ಆ ತುಡುಗುತನ ಬುದ್ಧಿಯನ್ನು ಏನು ಅಂದರೆ ಬಿಡಿಸುವಂಥ ಈ ವಚನದಲ್ಲಿ ಬಸವಣ್ಣನವರು ಕೇಳಿಕೊಳ್ಳುವಂಥದ್ದು ಅಂತ. ಕೊನೆಯ ಒಂದು ವಚನ ತ್ರಿವಿಧ ದಾಸೋಹಕ್ಕೆ ಸಂಬಂಧಪಟ್ಟಂಥ. ದಾಸಿಯ ವರ್ಗದಲ್ಲಿಪ್ಪೆನೋ ಶಿವಶರಣರ ಮನೆಯಲ್ಲಿ, ಅವರೊಕ್ಕುದನುಂಡು ಮಿಕ್ಕುದ ಕಾಯ್ದುಕೊಂಡಿಪ್ಪ ಕಾರಣ ಕಾಲ ಮುಟ್ಟಲಮ್ಮವು ಕಲ್ಪಿತ ತೊಡೆಯಿತ್ತು, ಎನ್ನ ಭವಬಂಧನ ಹಿಂಗಿತ್ತು ಕರ್ಮ ನಿರ್ಮಳವಾಯಿತು, ಅವರ ತೊತ್ತಿನ ತೊತ್ತಿನ ಮರುದೊತ್ತಿನ ಮಗನೆಂದು ಕೂಡಲ ಸಂಗಮ ದೇವನ ಇತ್ತ ಬಾ ಎಂದೆತ್ತಿಕೊಂಡನು. ಶಿವಶರಣರ ಮನೆಯಲ್ಲಿ ಎಸೆದಂಥ ಎಂಜಲನ್ನು ತಿನ್ನುವಷ್ಟು ತಿಂದು ಮಿಕ್ಕಿದ್ದನ್ನು ಇನ್ನೊಂದು ಸಲಕ್ಕಾಗಿ ರಕ್ಷಿಸಿಡುವ ಶರಣ ಮನೆಯ ದಾಸನಾಗೋದಕ್ಕೆ ಬಯಸ್ತಾರೆ ಬಸವಣ್ಣವರು. ಕಾರಣ, ಶರಣರ ಮನೆಯ ಪ್ರಸಾದದ ಮಹಿಮೆಯಿಂದಲೇ ಈ ಸಾವು, ಪಾಪದ ದುಷ್ಫಲಗಳು, ಅನೇಕ ಬಹುಬಂಧನಗಳು, ಅದು ಭವಸಾಗರ ಅಥವಾ ಭವಬಂಧನ ಆಗಬಹುದು ಅಥವಾ ಕರ್ಮಬಂಧನ ಆಗ್ಬೋದು, ಇವುಗಳೆಲ್ಲ ನಿನ್ ದಾಟಿ ನಿಲ್ಲೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ತಾನು ಶರಣರ ಮನೆಯ ದಾಸಾನುದಾಸ ಅಂತ, ದಾಸ ಅವನ ದಾಸ ಅವನ ದಾಸ, ಹೀಗೆ ನಾಲ್ಕು ನಾಲ್ಕನೇ ದರ್ಜೆಯ ದಾಸ ತಾನು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಕೂಡಲ ಸಂಗಮ ದೇವ ಇತ್ತ ಬಾ ಎಂದೆತ್ತಿಕೊಂಡನು. ಎತ್ತಿಕೊಂಡನು ಅಂದ್ರಲ್ಲಿ ಮಗುವಿನಂತೆ ಆತ ಏನು ಅಂದರೆ ತನ್ನನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂಥ ಮಾತನ್ನು ಈ ಒಂದು ಸಾಲುಗಳಲ್ಲೇನು ಅಂದರೆ ಬಸವಣ್ಣನವರು ಹೇಳುವಂಥದ್ದು ಅಂತ. ಆ ಕಾರಣದಿಂದ ಈ ಎಲ್ಲ ಭವಬಂಧನವನ್ನು ದಾಟಬೇಕು ಅಂದರೆ ಆ ಶಿವಶರಣರ ಸೇವೆಯನ್ನು ಮಾಡಬೇಕು, ದಾಸೋಹವನ್ನು ಅನುಸರಿಸಬೇಕು ಅನ್ನೋ ಶರಣರ ದಾಸೋಹ, ಜ್ಞಾನ ದಾಸೋಹ, ಅನ್ನ ದಾಸೋಹ, ಹೀಗೆ ಸಾಕಷ್ಟು ದಾಸೋಹಗಳು ಬರ್ತವೆ. ಆ ವಚನಕಾರರು ಈ ಪಠ್ಯದಲ್ಲಿ ಹೇಳುವ ಹಾಗೆ ಆ ತ್ರಿವಿಧ ದಾಸೋಹವನ್ನು ಗುರು ಲಂಗ್ ಗುರು ಲಿಂಗ ಜಂಗಮಗಳಿಗೆ ಅರ್ಪಿಸಿದರೆ ಆತ ಈ ಭವಬಂಧನದಿಂದ ಮುಕ್ತಿ ಪಡೆಯೋದಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ವಚನಗಳ ಮೂಲಕ, ಸುಮಾರು ಹದಿನೇಳು ವಚನಗಳಿವೆ, ಸುಮಾರು ಹದಿನೇಳು ವಚನಗಳಲ್ಲಿ ದಾಸೋಹವೇ ಶ್ರೇಷ್ಠ, ತ್ರಿವಿಧ ದಾಸೋಹವೇ ಶ್ರೇಷ್ಠ ಅನ್ನುವಂಥ ಮಾತನ್ನು ವಚನಗಳಲ್ಲಿ ಅವರು ಸಾಬೀತುಪಡಿಸುವಂಥದ್ದನ್ನು ನೋಡ್ತೀವಿ. ಕೆಲವೊಂದು ಸತಿ ಒಂದಿಷ್ಟು ಎರಡು ಮೂರು ವಚನಗಳನ್ನು ಬರೆಯೋದ್ರ ಮೂಲಕ ಎಲ್ಲ ವಚನಗಳ ಸಾರವನ್ನು ನೀವು ಪ್ರಬಂಧ ಮಾದರಿ ಪ್ರಶ್ನೆಯಲ್ಲಿ ಬರಿಬೇಕಾಗ್ತದೆ. ಟಿಪ್ಪಣಿ ಇತ್ತು ಅಂದರೂ ಸಹ ಮೊದಲು ಒಂದು ಸ್ವಲ್ಪ ಬಸವಣ್ಣನವರ ಪರಿಚಯವನ್ನು ಬರೆದು ಪ್ರಬಂಧ ಮಾದರಿ ಪ್ರಶ್ನೆ ಇದ್ದಾಗ ಅವರ ಒಂದು ಅಂಕಿತವಾಗಿರಲಿ ಅಥವಾ ಅವ್ರ ಬಗ್ಗೆ ಒಂದು ಸ್ವಲ್ಪ ಒಂದು ನಾಲ್ಕು ಸಾಲುಗಳನ್ನು ಬರೆದು, ತದನಂತರ ತ್ರಿವಿಧ ದಾಸೋಹ ಅಂದರೆ ಏನು ಅಂತ ಬರೆದು, ಅದಾದ ನಂತರ ಒಂದೆರಡು ಮೂರು ವಚನಗಳ ನೆನಪಿನಲ್ಲಿ ಇಟ್ಟುಕೊಂಡು ಆ ಇಡೀ ತ್ರಿವಿಧ ದಾಸೋಹಕ್ಕೆ ಸಂಬಂಧಪಟ್ಟಂಥ ವಚನಗಳ ಸಾರಾಂಶವನ್ನು ನೀವು ಬರೆದ್ರೆ ಅಲ್ಲಿ ನಿಮಗೆ ಹತ್ತು ಅಂಕದ ಅಥವಾ ಪ್ರಬಂಧ ಮಾದರಿ ಪ್ರಶ್ನೆಗೆ ಏನು ಅಂದರೆ ಉತ್ತರ ಸಿಗ್ತದೆ. ಟಿಪ್ಪಣಿ ಇದ್ದಾಗಲೂ ಸಹ ಏನು ಅಂದರೆ ಅಷ್ಟೇ, ಸುಮಾರು ಒಂದೂವರೆ ಪೇಜಿನಷ್ಟು ಏನಂದರೆ ಟಿಪ್ಪಣಿಯನ್ನು ಬರೀಬೇಕು. ಅಲ್ಲೂ ನೀವು ಒಂದೆರಡು ಸಾಲಿನಲ್ಲಿ ಬಸವಣ್ಣವರ ಪರಿಚಯ ಮಾಡಿ ಈ ತ್ರಿವಿಧ ದಾಸೋಹಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಬರಿತಾ ಹೋಗಬೇಕು. ಧನ್ಯವಾದಗಳು.